ರಾಜ್ಯ ತೆಲಂಗಾಣದಲ್ಲಿ ಯಾವ ರೀತಿಯಾಗಿ ಮಳೆ ಸುರಿತಾ ಇದೆ, ಹೈದರಾಬಾದ್ನಲ್ಲಿ ಹೇಗಿದೆ ಪರಿಸ್ಥಿತಿ ಇದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ರಿ. ನಾ Kalaburagi ಯಲ್ಲೂ ಕೂಡ ಅಷ್ಟೇ, ನಮ್ಮ ರಾಜ್ಯದ ಜಿಲ್ಲೆ Kalaburagi ಯಲ್ಲೂ ಕೂಡ ಇದೇ ರೀತಿಯಾಗಿದೆ. ಹೈದರಾಬಾದ್ನ ಪಕ್ಕದ ಜಿಲ್ಲೆ ಇದು, ಗಡಿಭಾಗದ ಜಿಲ್ಲೆ Kalaburagi. Kalaburagi ಯ ಜಿಲ್ಲೆಯಾದ್ಯಂತ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿತಾ ಇರುವಂತದ್ದು. ನಡುಗಡ್ಡೆಯಂತಾಗಿದೆ ಚಿಂಚೋಳಿ ತಾಲೂಕು. ಸರ್ಕಾರಿ ಶಾಲೆಯಲ್ಲೇ ಗರ್ಭಿಣಿಗೆ ಹೆರಿಗೆಯನ್ನ ಮಾಡಿಸಲಾಗಿರುವಂತದ್ದು. ತಾಲೂಕಿನ ಅನೇಕ ಗ್ರಾಮಗಳು ಜಲಾವೃತವಾಗಿದ್ದಾವೆ. ಭಾರಿ ಮಳೆ ಸುರಿತಾ ಇರುವಂತದ್ದು. ಗರ್ಭಿಣಿಗೆ ಸರ್ಕಾರಿ ಶಾಲೆಯಲ್ಲಿ ಆಶ್ರಯವನ್ನ ನೀಡಲಾಗಿರುವಂತದ್ದು. ಯಾಕೆಂದ್ರೆ ಅಲ್ಲಿ ಆಸ್ಪತ್ರೆಗೂ ಕೂಡ ಕರೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸೊ ಆ ಗರ್ಭಿಣಿಗೆ ಹೆರಿಗೆಯನ್ನ ಮಾಡಿಸಲಾಗಿದೆ ಸರ್ಕಾರಿ ಶಾಲೆಯಲ್ಲಿ. ಅವರಿಬ್ರು ಕೂಡ ಸೇಫ್ ಆಗಿದ್ದಾರೆ, ಮಗು ಮತ್ತೆ ತಾಯಿ. ಆಸ್ಪತ್ರೆಗೆ ಹೋಗ್ಲಿಕ್ಕೆ ಆಗದಂತ ಪರಿಸ್ಥಿತಿ ನಿರ್ಮಾಣವಾಗಿದ್ದಂತ ಹಿನ್ನೆಲೆಯಲ್ಲಿ ಅಲ್ಲೇ ಡೆಲಿವರಿಯನ್ನ ಮಾಡಿಸಲಾಗಿರುವಂತದ್ದು. ಸರ್ಕಾರಿ ಶಾಲೆಯಲ್ಲಿ ಮಗುವಿಗೆ ಜನ್ಮವನ್ನ ನೀಡಿದ್ದಾರೆ ಆ ತಾಯಿ. ಆರೋಗ್ಯವಾಗಿದ್ದಾರೆ ತಾಯಿ ಮತ್ತು ಮಗು. ಭಾರಿ ಮಳೆಗೆ ಜನಜೀವನವೇ ಅಲ್ಲಿ ಅಸ್ತವ್ಯಸ್ತವಾಗೋಗಿದೆ. ಹೈದರಾಬಾದ್ನಲ್ಲಿ ತೋರಿಸಿದ್ವಲ್ಲ, ಅಲ್ಲಂತೂ ತುಂಬಾ ಭೀಕರತೆ ಕಾಣಿಸ್ತಾ ಇತ್ತು. ಬಟ್ ಇಲ್ಲೂ ಕೂಡ ಅದೇ ರೀತಿಯಾದಂತಹ ಪರಿಸ್ಥಿತಿ ಇದೆ, ನೀವು ಗಮನಿಸ್ತಾ ಇದ್ದೀರಾ. ಇನ್ನು ಪೊಲೀಸರಾಗಿರ್ಬೋದು, ಅಗ್ನಿಶಾಮಕ ದಳದವರಾಗಿರ್ಬೋದು, ಇವರೆಲ್ಲರೂ ಕೂಡ ಸಾಕಷ್ಟು ಹರಸಾಹಸವನ್ನು ಪಡ್ತಾ ಇದ್ದಾರೆ. ಸಾಕಷ್ಟು ಜನರನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಈ ಒಂದು ಹರಸಾಹಸ ಮುಂದುವರೆದಿರುವಂತದ್ದು. ರಕ್ಷಣಾ ಕಾರ್ಯ ಕೂಡ ಭರದಿಂದ ಸಾಗಿದೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ Kalaburagi ಯ ಪ್ರತಿನಿಧಿ ಶಿವರಾಮ್ ಅಸುಂಡಿ. ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವರಾಮ್ ಅಸುಂಡಿ, Kalaburagi ಯಲ್ಲಿ ಹೇಗಿದೆ ಪರಿಸ್ಥಿತಿ ಈಗ?
ಪೃಥ್ವಿರಾಜ್, Kalaburagi ಯಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರವಾಹನೇ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಸಹ ಕೆಲವೊಬ್ರು ಏನ್ ಪ್ರವಾಹದಲ್ಲಿ ಸಿಲುಕೊಂಡಿದ್ರು. ಚಿಂಚೋಳಿ ಆ ಹನುಮಾನ್ ನಗರ ತಾಂಡದಲ್ಲಿ ಸಿಲ್ಕೊಂಡಂತ ಇಪ್ಪತ್ತೆರಡು ಜನರನ್ನ ರಕ್ಷಣೆ ಮಾಡಲಾಗಿದೆ. ಮತ್ತೊಂದು ಕಡೆ ಐನೊಳ್ಳಿಯಲ್ಲಿ ಸಿಲ್ಕೊಂಡಂತಹ ಇಬ್ಬರನ್ನ ರಕ್ಷಣೆ ಮಾಡಲಾಗಿದೆ. ಇದೇ ವೇಳೆ ಸಾಲೆ ಏನು ಚಿಮ್ಮ ಇಡ್ಲಾಯಿ ಗ್ರಾಮದಲ್ಲಿ ಪ್ರವಾಹದಲ್ಲಿ ಸಿಲುಕೊಂಡು ಏನು ಹೆರಿಗೆ ಸಂದರ್ಭದಲ್ಲಿ ಹೆರಿಗೆ ನೋವು ಕಾಣಿಸ್ಕೊಂಡಂತ ಮಹಿಳೆಗೆ ಒಬ್ಬ ಅಜ್ಜಿ ನಾರ್ಮಲ್ ಡೆಲಿವರಿ ಮಾಡಿಸಿದರೆ ಆ ತಾಯಿ ಮಗು ಇಬ್ರು ಸಹ ಸುರಕ್ಷಿತವಾಗಿದ್ದಾರೆ. ಇಬ್ಬರನ್ನು ಸಹ ಸ್ಥಳೀಯ ಹತ್ತಿರದಲ್ಲಿರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸೇರ್ಪಡೆ ಮಾಡಲಾಗಿದೆ. ಒಟ್ಟಾರೆ ಏನಂದ್ರೆ ಏನು ಇವತ್ತು ಕಳೆದ ರಾತ್ರಿ ಸುರಿದಂತಹ ಭಾರಿ ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದ್ದಾವೆ. ಒಂದು ಒಬ್ಬ Kalaburagi ಯಲ್ಲಿ ಓರ್ವ ಅಜ್ಜಿ ಸಹ ಜೀವ ಸಾವನ್ನಪ್ಪಿದ್ದಾಳೆ. ಹೀಗಾಗಿ ಅಲ್ದೆ ಅಲ್ದೇನೆ ಸಾಕಷ್ಟು ಏನು ಕೆಲವೊಬ್ರು ಪ್ರವಾಸದಲ್ಲಿ ಸಿಲ್ಕೊಂಡಿದ್ರು. ಅವ್ರನ್ನ ಏನಂದ್ರೆ ಪೊಲೀಸರು ಇರ್ಬೋದು ಮತ್ತು ಅಗ್ನಿಶಾಮಕ ದಳ ಸಿಬ್ಬಂದಿ ಜೀವ ತಮ್ಮ ಜೀವದ ಹಂಗು ತೊರೆದು ರಕ್ಷಣೆ ಮಾಡಿದ್ದಾರೆ. ಮತ್ತು ಇವತ್ತು ಸಹ ರೆಡ್ ಅಲರ್ಟ್ ಘೋಷಣೆ
ಶಿವರಾಮ್ ಅಸುಂಡಿ, ನಾವು ಈ ಹಿಂದೆ ಕಳೆದ ವರ್ಷ ಬೆಳಗಾವಿ ಆಗಿರ್ಬೋದು, ಈ ಕೊಡಗು ಭಾಗ, ಕರಾವಳಿ ಭಾಗದಲ್ಲೆಲ್ಲ ಕೂಡ ಇದೇ ರೀತಿಯಾಗಿ ಮಳೆ ಆಗಿತ್ತು. ಬಟ್ Kalaburagi ಯಲ್ಲಿ ನಾವು ಯಾವತ್ತೂ ಕೂಡ ಈ ರೀತಿಯಾದಂತ ಮಳೆಯನ್ನ ನೋಡಿರ್ಲಿಲ್ಲ. ಇದು ಎಷ್ಟು ವರ್ಷಗಳ ನಂತರ ಈ ರೀತಿಯಾಗಿ ಸುರಿದಿರೋದಂತೆ ಮಳೆ?
ಖಂಡಿತ ಪೃಥ್ವಿರಾಜ್, ಹಿರಿಯರು ಹೇಳೋ ಪ್ರಕಾರ ಈ ಸೆವೆಂಟಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ತ್ ಮೂರರಲ್ಲಿ ಈ ರೀತಿಯ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗಿತ್ತಂತೆ.
ಹ್ಮ್ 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 ಒಂದು ಅರವತ್ತು
ಅದಾದ ನಂತರ ಹೆಚ್ಚು ಕಡಿಮೆ ಅಂದ್ರೆ ಒಂದು ಹ್ಮ್ ಅಷ್ಟು ವರ್ಷಗಳ ನಂತರ ಇದು ದೊಡ್ಡ ಪ್ರಮಾಣದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ.
ಹ್ಮ್ ಹ್ಮ್
Kalaburagi ನಗರ ಇರ್ಬೋದು ಮತ್ತು ಏನು ಹಳ್ಳಿಗಳು ಇರ್ಬೋದು, ಎಲ್ಲ ಕಡೆ ಸಹ ಒಂದ್ ರೀತಿಯಲ್ಲಿ ಮನೆಗಳಿಗೆ ನೀರು ನುಗ್ಗೋದು ಕಾಮನ್ ಆಗಿದೆ ಮತ್ತು ಎಲ್ಲಾ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ. ಜಿಲ್ಲೆಯ ಬಹುತೇಕ ಕೆರೆಗಳು ಭರ್ತಿಯಾಗಿದ್ದಾವೆ ಮತ್ತು ಜಲಾಶಯಗಳು ಸಹ ಭರ್ತಿಯಾಗಿದ್ದಾವೆ.
ಓಕೆ
ಇದ್ರ ಈ ರೀತಿ ಅಂದ್ರೆ ಹಲವು ವರ್ಷಗಳ ನಂತರ ಈ ಈ ರೀತಿಯ ಒಂದು ಮಳೆ ಪುನರಾವರ್ತನೆ ಆಗಿದೆ ಅಂತ ಹೇಳ್ಬೋದು Prithviraj.
okay thank you Shivarama Sundi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡ್ತಾ ಇದ್ದೀರಲ್ಲ, ಸುಮಾರು ಅರವತ್ತು ವರ್ಷಗಳ ನಂತರ ಈ ಪ್ರಮಾಣದಲ್ಲಿ ಮಳೆ ಸುರಿದಿರುವಂತದ್ದು ಕಲಬುರಗಿಯಲ್ಲಿ. ಬರದ ನಾಡು ಅಂತಾನೆ ಕರೆಸ್ಕೊಳ್ಳುತ್ತೆ ಕಲಬುರಗಿ. ಯಾಕೆಂದ್ರೆ ಅಲ್ಲಿ ಆ ಈ ಪ್ರಮಾಣದಲ್ಲಿ ಮಳೆ ಸುರಿತಾ ಇರಲಿಲ್ಲ. ಈ ಹಿಂದೆನೂ ಕೂಡ ನಾವು ನೋಡಿದಂತೆ ನಾವು ಕೂಡ ಸಾಕಷ್ಟು ಜಿಲ್ಲೆಗಳ ವರದಿಯನ್ನ ನಿಮ್ಗೆ ತೋರಿಸ್ತಾ ಇದ್ವಿ. ಬಟ್ ಈಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಸ್ಥಳೀಯರೊಬ್ರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ, ಗೌತಮ್ ಅಂತ, ಚಿಂಚೋಳಿ ಆ ಒಂದು ಭಾಗದ ನಿವಾಸಿ ಇವರು. ನಮಸ್ಕಾರ ಗೌತಮ್ ಅವರೇ. ಗೌತಮ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಎಸ್, ಸಂಪರ್ಕ ಕಡಿತಗೊಂಡಿದೆ. ಅಲ್ಲಿನ ಸ್ಥಳೀಯ ನಿವಾಸಿಯೊಬ್ಬರನ್ನ ಸಂಪರ್ಕ ಮಾಡಿದ್ವಿ. ಯಾಕೆಂದ್ರೆ ಇನ್ನೂ ಕೂಡ ಮಳೆ ಇದೇ ರೀತಿಯಾಗಿ ಸುರಿತಾ ಇದ್ರೆ ಅಲ್ಲಿನ ಜನ ಮತ್ತಷ್ಟು ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಸೊ ಹೀಗಾಗಿ ಈ ರೀತಿಯಾದಂತ ಒಂದು ಸಮಸ್ಯೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಡಳಿತ ಯಾವ ರೀತಿಯಾಗಿ ಸ್ಪಂದಿಸ್ತಾ ಇದೆ, ಏನು ಎತ್ತ ಅನ್ನೋದ್ರ ಬಗ್ಗೆನೂ ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀವಿ ಅಲ್ಲಿನ ವಸ್ತುಸ್ಥಿತಿಯನ್ನ. ಈ ಮಳೆಯ ವಿಚಾರ ಆಗಿರ್ಬೋದು, ಉಪಚುನಾವಣೆಯ ವಿಚಾರ ಆಗಿರ್ಬೋದು, ಇನ್ಯಾವುದೇ ವಿಚಾರವನ್ನ ಸುದ್ದಿಗಳನ್ನ ನೀವು ನೋಡಬೇಕು ಅಂದ್ರೆ news eighteen Kannada dot ಕಾಮ್ಗೆ ಲಾಗಿನ್ ಆಗಿ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಪಡ್ಕೊಳ್ಬಹುದಾಗಿದೆ. ಮತ್ತಷ್ಟು ಅಪ್ಡೇಟ್.